ಎಲ್ಲ ಗೋವಿನ ಜೋಳ ರೈತ ಬೆಳೆದಂಥ ರೈತ ಬಂಧುಗಳಿಗೆ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ನವಲಗುಂದ ಪಟ್ಟಣದ ರೈತ ವೀರಗಲ್ಲಿನ ಹತ್ತಿರ ವೇದಿಕೆಯನ್ನು ಹಾಕ್ಕೊಂಡು ಗೋವಿನ ಜೋಳ ಖರೀದಿ ಕೇಂದ್ರವನ್ನು ಕೂಡಲೇ ಪ್ರಾರಂಭಿಸಬೇಕು ಅಂತಕ್ಕಂಥ ಒತ್ತಾಯದ ವಿಷಯವನ್ನು ಇಟ್ಕೊಂಡು ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷರು ಹಾಗೂ ಮಹದಾಯಿ ಹೋರಾಟಗಾರರು, ರೈತಪರ ಹೋರಾಟಗಾರರಾಗಿರ್ತಕ್ಕಂಥ ಶಂಕರ್ ಅಂಬ್ಲಿ ಅವರು ರೈತರಿಗೆ ಬೇಗನೆ ಒಂದು ನ್ಯಾಯವನ್ನು ಕೊಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವರು ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದಾರೆ. ಅದು ಇವತ್ತಿನ ದಿವಸ ಮೂರನೇ ದಿವಸಕ್ಕೆ ಪಾದಾರ್ಪಣೆಯಾಗಿದೆ. 3 ದಿವಸಕ್ಕೆ ಮುಗಿತಾ ಇದೆ. ಇನ್ನೇನು ಮಧ್ಯಾಹ್ನ 2 ಗಂಟೆ ಸಮಯ ಆಗ್ತಾ ಇದೆ. ಇಷ್ಟು 3 ದಿವಸವರೆಗೆ ಕೂತರೂ ಕೂಡ ಇವತ್ತಿನ ದಿವಸ ಅವರ ಆರೋಗ್ಯದಲ್ಲಿ ಭಾಳ ಏರ್ಪೇರಾಗ್ತಾ ಇದೆ. ನಾವು ಕೂಡ ಸಾಕಷ್ಟು ಸರ್ಕಾರಗಳು ಬೇಗನೆ ಸ್ಪಂದಿಸೋದಿಲ್ಲ, ಆರೋಗ್ಯಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ವಿಚಾರವಾಗಿ ಇಲ್ಲಿಯ ಸ್ಥಳೀಯ ಮಾಧ್ಯಮ ಮಿತ್ರರು ಹಾಗೂ ಇನ್ನೂ ಅನೇಕ ನಾಯಕರು ಕೂಡ ವಿನಂತಿಸ್ಕೊಂಡು ನಮ್ಮ ಮುಖಾಂತರ ಒಂದು ಸ್ವಲ್ಪ ನೀವಾದರೂ ಹೇಳ್ರಿ, ಬೇಡ ಜೀವನ ಜೊತೆಲಿ ಆಟ ಆಡೋದು ಬೇಡ, ಅವರ ಆರೋಗ್ಯದಿಂದ ಇದ್ದರೆ ಸಾಕು, ಮುಂದೆ ಏನಾಗ್ತದೆ ಎಲ್ಲರೂ ಕೂಡಿ ಹೋರಾಟ ಮಾಡೋಣ ಅಂತಕ್ಕಂಥ ವಿಚಾರವಾಗಿ ತಿಳಿಸಿದ್ದಕ್ಕಾಗಿ ಎಲ್ಲ ಆ ಮಹನೀಯರಿಗೆ ಹೃತ್ಪೂರ್ವಕವಾದಂಥ ರೈತರ ಮೇಲೆ ಕಾಳಜಿ ಇರ್ತಕ್ಕಂಥದ್ದಕ್ಕೆ ಸಲುವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಆದರೆ ಹೋರಾಟ ಅಂದಮೇಲೆ ಮಾಡು ಮಡಿ ಅಂತಕ್ಕಂಥ ವಿಚಾರದಲ್ಲಿ ಹೋರಾಟ ಮಾಡಿದರೆ ಮಾತ್ರ ಜಯ ಸಿಗುತ್ತೆ. ಆದ್ದರಿಂದ ಅದೇನೇ ಆಗಲಿ ಅವ್ರಿಗೂ ಕೂಡ ವಿಚಾರಿಸಲಾಗಿ ಸ್ವಲ್ಪ ಧೈರ್ಯ ಇದ್ದಾರ. ಇಲ್ಲೇ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಪ್ರಾರಂಭ ಮಾಡಿರಿ ಅಂತ ಹೇಳ್ಕೊಂಡು ಈಗಾಗಲೇ ಸಲೈನ್ ಹಚ್ಚಿದಾರ. BP ಕೂಡ ಭಾಳ ವೇರಿಯೇಷನ್ ಆಗಿದೆ, ಕಡಿಮೆ ಆಗಿದೆ ಮತ್ತು ಶುಗರ್ ಲೆವೆಲ್ ಭಾಳ ಅತ್ಯಂತ 60 ಬಂದಿದೆ. ಅದಕ್ಕಿಂತ ಕಡಿಮೆ ಆದರೆ ಕಿಡ್ನಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳು ಕೂಡ ಇದಾವೆ. ಆದರೆ 3 ದಿನಗಳ ಒಳಗೆ ಒಬ್ಬ ರೈತರನ್ನ ಉಪವಾಸ ಇಲ್ಲಿ ಕುಂತರೂ ಕೂಡ ಇವತ್ತು ಜಿಲ್ಲಾಡಳಿತಕ್ಕೆ ಸುದ್ದಿನೇ ಇಲ್ಲಂತ. ಈಗ ತಾನೇ SP ಅವ್ರ ಜೊತೆಲಿ ಮಾತಾಡಿದ್ದೆ ನಾನು. ಎಲ್ಲಿ ಕುಂತಾರ, ಏನು, ಎಷ್ಟು ದಿನ ಆತಂತ ನನ್ನ ಕೂಡ ಮಾಹಿತಿ ಕೇಳ್ತಾರ ಹೊರತು ಅವರು ಕೆಳಮಟ್ಟದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರ, ಇವತ್ತು ನಮ್ಮ ರಾಜಕಾರಣ ಎಲ್ಲಿಗೆ ಹೊಂಟಿದೆ, ಸ್ಥಳೀಯ ಶಾಸಕರು ಎಲ್ಲಿದ್ದಾರ, ಅವ್ರಿಗೆ ಇಲ್ಲಿ ಏನು ನಡೀತೈತೆ, ಕೂತಿದಾರೋ ಇಲ್ಲೋ, ಏನು ನಡಿತೈತಿ ಅಂತಕ್ಕಂಥ ಮಾಹಿತಿ ಯಾರು ಕೊಡ್ತಾರೋ ಇಲ್ಲೋ ತಿಳಿವಲ್ದಾಗೈತೆ ನಮ್ಗೆ.
ಇದು ಎಂಥ ವ್ಯವಸ್ಥೆ, ದುರ್ವ್ಯವಸ್ಥೆ ಇದು. ಅದಕ್ಕಾಗಿ ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಯಾರನ್ನಾರು ಹೊಣೆಗಾರ ಆದ್ರೆ ಅದಕ್ಕೆ ಹೊಣೆ ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಜನರು ನೋಡ್ರಿ, ಇವತ್ತು ಈಗ ತಾನೇ ಮಳೆ ಕಡಿಮೆ ಆಗಿದೆ, ಹೊಲದಲ್ಲಿ ಉತ್ತು ಬಿತ್ತು ಬೆಳೆಯೋದ್ರೊಳಗಿದ್ದಾರೆ. ಆದ್ರೆ ಬಂದಿಲ್ಲ ಇವತ್ತು ಭಾಳ ಜನ ಇಲ್ಲಿಲ್ಲ. ಆದ್ರೆ ಅವ್ರು ಬಂದ್ರಂದ್ರೆ ಏನಾಗ್ತತಿ ಅಂತಕ್ಕಂಥದ್ದು ಮುಂದಿಂದ ಆಲೋಚನೆ ಇವ್ರಿಗಿಲ್ಲ. ಆದ್ದರಿಂದ ಇವತ್ತು ನೋಡ್ರಿ, ಮೂರನೇ ದಿನ, ನಾಳಿನ ದಿನ ಹೆಚ್ಚಿನ ಸಂಖ್ಯೆ ಒಳಗೆ ಜನನೂ ಇಲ್ಲಿ ಬಂದು ಇದಕ್ಕೊಂದು ಬೆಂಬಲ ಕೊಟ್ಟು ಅದಕ್ಕೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟರೆ ಸಾಧ್ಯ ಐತಿ. ಮತ್ತು ಸ್ಥಳೀಯ ಶಾಸಕರು, ಇಲ್ಲಿ ಆಡಳಿತಗಾರರು ಎಲ್ಲರೂ ಬಂದು ಮೇಲಿಂದ ಕೂಡಲೇ ಎಂದು ನೀವು ಖರೀದಿ ಕೇಂದ್ರ ಈ ಭಾಗದೊಳಗೆ ಇದು ಒಂದೇ ಅಲ್ಲ, ರಾಮದುರ್ಗ ಆಗಿರ್ಬೋದು, ನರಗುಂದ ಆಗಿರ್ಬೋದು, ಸುತ್ತ ಕಡೆ ಎಲ್ಲೆಲ್ಲಿ ಗೊಂಜಾಳ ಬೆಳೆದಾರ ಎಲ್ಲ ಕಡೆನೂ ಯಾವ ತಾರೀಕಿಗೆ ನೀವು ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ತೀರಿ ಅಂತಕ್ಕಂಥದ್ದು ಲಿಖಿತವಾಗಿ ನಾವು ಕೊಟ್ಟಾಗ ಈ ಹೋರಾಟವನ್ನು ನಾವು ಹಿಂತಕ್ಕೋತೀವಿ. ಅಲ್ಲಿವರೆಗೆ ತಕ್ಕೊಳ್ಳೋದಿಲ್ಲ. ಎಲ್ಲರೂ ಈ ನಿಟ್ಟಿನೊಳಗೆ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ವಿನಂತಿಸ್ಕೋತಾ ಇದ್ದೇವೆ. ನಮಸ್ಕಾರ.